ಹಾಗೆ ಹೆಚ್ಚಿನದಾಗಿ ಸಿಕ್ಕಾಪಟ್ಟೆ ದೇವಸ್ಥಾನಗಳೇ ನೋಡ್ತೀನಿ ನಾನು. ಯಾಕೆ ಕಾಶಿ ಹತ್ರ ಮಾಡ್ತೀನಿ ಅನಿಸ್ತದೆ. Hi friends, welcome back to Journey with Raviraj YouTube channel. ಇವತ್ತು ಅತಿ ಪ್ರಾಚೀನ ಕಾಲದ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಎಲ್ಲಿದೆ, ಹೇಗಿದೆ, ಇದು ಯಾವ ದೇವಸ್ಥಾನ ಅಂತ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಈ ದೇವಸ್ಥಾನವನ್ನು ಪಾಶ್ಚಿಮಾತ್ಯ ಚಾಲುಕ್ಯರ ಶಿಲ್ಪಕಲೆಯಲ್ಲಿ ಕಟ್ಟಲಾಗಿದೆ. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಬನ್ನಿ ನಿಮ್ಗೆ ತೋರಿಸ್ತೀನಿ ಈ ದೇವಸ್ಥಾನ ಯಾವುದು, ಹೇಗಿದೆ ಅಂತ. ಹಾಗೆ ಈ ದೇವಸ್ಥಾನದ ವಿನ್ಯಾಸ ನೋಡಿಬಿಟ್ರೆ ನೀವು ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಬನ್ನಿ ಈ ದೇವಸ್ಥಾನ ಯಾವುದು ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಈ ದೇವಸ್ಥಾನ ಯಾವುದು ಅಂತ ಹೇಳ್ತೀನಿ ನಿಮ್ಗೆ ಒಳಗಡೆ ಇದು ಎಲ್ಲಿದೆ ಅಂತ. ಈ ದೇವಸ್ಥಾನ ಸಿದ್ದೇಶ್ವರ ದೇವಸ್ಥಾನ ಅಂತಾರೆ ಇಲ್ಲಿಗೆ. ಸಿದ್ದೇಶ್ವರ ಅಂದರೆ ಒಂದು ಶಿವನ ಲಿಂಗ ಇದೆ ಇಲ್ಲಿ. ಅಲ್ಲಿ ನೋಡಿ, ನನ್ನ ಹಿಂದ್ಗಡೆಗೆ ಶಿವನ ಲಿಂಗ ಇದೆ ಅಲ್ಲಿ. ಅದಕ್ಕೆ ಇದು ಪುರುಸಿದ್ದೇಶ್ವರ ದೇವಸ್ಥಾನ ಅಂತ ಕರೀತಾರೆ ಇದನ್ನ. ಹಾಗೆ ಇಲ್ಲಿ ನಾವು ಆ ಒಂದು ಸಿದ್ದೇಶ್ವರ ದೇವರ ಮುಂದೆ ನೋಡಿ, ಇಲ್ಲಿ ಕಾಣುತ್ತೆ ಕೆಳಗಡೆ ನಮ್ಮ ಪ್ರಿಯ ದೇವರಾದ ಗಣಪತಿ ಇಲ್ಲೇ ಇದ್ದಾನೆ, ಮುಂದೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಹಾಗೆ ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತಂದರೆ, ಇಲ್ಲಿ ನೋಡಿ ಮೇಲೆ ನೋಡಿ, ವಾವ್, <laughs> ಮೇಲೆ ನೋಡಿ ಇದೆಲ್ಲ ಮೇಲೆ ಚಾವಣಿ ಹೆಂಗೆ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತಂದರೆ ಯಪ್ಪ. ನೋಡಿ ಅದ ಮೇಲೆ ಆ ಚಿತ್ರಗಳು ಯಾವ ಥರ ಬರೆದಿದ್ದಾರೆ ನೋಡಿ ಇನ್ ಡೀಟೇಲ್ ಆಗಿ. ದೇವಸ್ಥಾನ ನೋಡಿ, ಒಂದು ದೇವರ ಗುಡಿ, ಗರ್ಭಗುಡಿ. ಅಲ್ಲಿ ಒಳಗಡೆ ಲಿಂಗ ಇದೆ, ಸಿದ್ದೇಶ್ವರ ಅಂತ, ಪುರುಸಿದ್ದೇಶ್ವರ ಅಂತ ಕರೀತಾರೆ ಇಲ್ಲಿ. ಇದು ಸಿದ್ದೇಶ್ವರ ದೇವಸ್ಥಾನ.
ಇದು ಹಾವೇರಿಯಲ್ಲಿ ಬರುತ್ತೆ ನಮಗೆ, ಹಾವೇರಿ ಡಿಸ್ಟಿಕ್ಕಲ್ಲೇ, ಹಾವೇರಿ ಸಿಟಿಯಲ್ಲೇ ಬರುತ್ತೆ ಈ ದೇವಸ್ಥಾನ. ಇಲ್ಲಿ ರೈಲ್ವೆ ಸ್ಟೇಷನಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ಇದು ಈ ದೇವಸ್ಥಾನ. ತುಂಬ ಚೆನ್ನಾಗಿದೆ, ಪಾರ್ಕ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ ನೋಡಿ. ಪ್ರತಿಯೊಂದು ಕಂಬಗಳು ನೋಡಿ ಯಾವ ಥರ ಇದೆ. ನಾನು ಆ್ಯಕ್ಚುಲಿ ಈ ಥರ ನಾನು ಹರಿಹರದಲ್ಲಿ ನಮ್ಮ ಹರಿಹರೇಶ್ವರ ದೇವಸ್ಥಾನದಲ್ಲಿ ನೋಡಿದ್ದೆ. ಅಂದರೆ ದೊಡ್ಡ ದೊಡ್ಡ ಕಂಬ ಅದು, ಇದಕ್ಕಿಂತ ದೊಡ್ಡದಿದೆ ದೇವಸ್ಥಾನ. ಬಟ್ ಶಿಲ್ಪಕಲೆಯಲ್ಲಿ ಇದು ಮುಂಚೂಣಿಯಲ್ಲಿದೆ, ಅದಕ್ಕಿಂತ ಚೆನ್ನಾಗಿದೆ ಇದು ನೋಡಿ. ಅದು ಹೊಯ್ಸಳ ಮತ್ತು ಚಾಲುಕ್ಯರ ಕಾಲದ ಅದು ಕೂಡ, ಆ ದೇವಸ್ಥಾನನೂ ಕೂಡ. ಬಟ್ಟು ಇದು ಪಾಶ್ಚಿಮಾತ್ಯ ಚಾಲುಕ್ಯರ ಒಂದು ಶಿಲ್ಪಕಲೆ ಅಂತ ಹೇಳ್ತಿದ್ದಾರೆ ಇದರಲ್ಲಿ, ಗೂಗಲಲ್ಲಿ ಸರ್ಚ್ ಮಾಡಿದರೆ ನೋಡಿ. ಪ್ರತಿಯೊಂದು ಕಂಬಕ್ಕೂ ನೋಡಿ ಯಾವ ಥರ ಇದೆ, ಯಾವ ಥರ ಇನ್ ಡೀಟೇಲ್ ಆಗಿ ಇದು ಮಾಡಿದ್ದಾರೆ ಅಂತಂದರೆ, ಇದನ್ನು ಉಳ್ಸ್ಕೊಂಡು ಹೋಗ್ಬೇಕು ನಾವು. ಇನ್ನೂ ಕೂಡ ಇದನ್ನೆಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡಬೇಕು, ಇದೆಲ್ಲ ಪಾಲಿಷ್ ಮಾಡಬೇಕು, ಹಾಗೆ ಬಿಟ್ಬಿಟ್ಟಿದ್ದಾರೆ ಇದನ್ನೆಲ್ಲ. ವಾವ್, ಏನು ಗುರು ಇಷ್ಟೊಂದು ಸುಂದರವಾಗಿದೆ ಈ ದೇವಸ್ಥಾನ. ಒಂಥರ ಚಿತ್ರ ಬಿಡಿಸಿದಾಗಿದೆ ಇನ್ ಡೀಟೇಲ್ ಆಗಿ. ಇದೇ ನಮ್ಮ ಪುರಸಿದ್ದೇಶ್ವರ ದೇವಸ್ಥಾನ ಅಂತಾರೆ ಇಲ್ಲಿ. ಇದು ಹಾವೇರಿಯಲ್ಲಿ ಬರುತ್ತೆ, ಹಾವೇರಿ ಸಿಟಿಯಲ್ಲೇ ರೈಲ್ವೆ ಸ್ಟೇಷನ್ ಹತ್ರ. ನೀವು ಕೂಡ ಇಲ್ಲಿ ಬರ್ಬೋದು, ಈ ದೇವಸ್ಥಾನಕ್ಕೆ ನೋಡ್ಬೋದು. ಇದು ಐತಿಹಾಸಿಕ ಸ್ಥಳ ಇದು ಆ್ಯಕ್ಚುಲಿ ಈಗ ನೋಡೋದಾದ್ರೆ. ಬನ್ನಿ ಹಾಗೆ ಹೊರಗಡೆ ಹೋಗೋಣ. ನೋಡಿ ಹೊರಗಡೆ ಈ ಥರ ಇದೆ. ಈಗ ಆ ಕಡೆ ಎಲ್ಲ ಪಾರ್ಕ್ ಇದೆ, ಆ ಕಡೆಗೆ ನಾವು ಮುಂದೆ ಹೋದರೆ ನೋಡಿ ಇದು ದೇವಸ್ಥಾನ, ಇದೇ ಗೋಪುರ, ಅಂದರೆ ಗರ್ಭಗುಡಿಯ ಗೋಪುರ ಅದು. ನಾನು ಬನ್ನಿ ಕರ್ಕೊಂಡು ಹೋಗ್ತೀನಿ ನಿಮ್ಮ ಸುತ್ತಲೂ.
ಜಿಲ್ಲಾ ಕೇಂದ್ರವಾದ ಹಾವೇರಿಯು ಹಿಂದೆ ಪಾವರಿ, ಹಾವರಿ, ಆಹಾರಿ, ನಳಪುರಿ ಎಂಬ ಹೆಸರಿನಿಂದ ಕರೆಸಿಕೊಂಡಿತ್ತು. ಚಾಲುಕ್ಯ ಮತ್ತು ಹೊಯ್ಸಳರ ಕಾಲದಲ್ಲಿ ಹಾವೇರಿಯು ಪ್ರಸಿದ್ಧ ನಗರವಾಗಿತ್ತೆಂದು ಇತಿಹಾಸ ಹೇಳುತ್ತದೆ. ಪಟ್ಟಣದಲ್ಲಿ ಸಿದ್ದೇಶ್ವರ, ನರಸಿಂಹ, ವೀರಭದ್ರ ಮತ್ತು ಕಲ್ಲೇಶ್ವರ ದೇವಸ್ಥಾನಗಳಿವೆ. ಈ ಪೈಕಿ ಸಿದ್ದೇಶ್ವರ ದೇವಸ್ಥಾನ ಶಿಲ್ಪಕಲೆಯ ದೃಷ್ಟಿಯಿಂದ ಭವ್ಯವಾಗಿದೆ.
ಈ ದೇವಸ್ಥಾನ ಹತ್ರದಿಂದ ನೋಡ್ಕೊಂಡು ಹೋಗೋಣ ಬನ್ನಿ. ನೋಡಿ ಎಷ್ಟೊಂದು ಶಿಲ್ಪಗಳು ಹೆಂಗಿದೆ ನೋಡಿ. ಯಪ್ಪ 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 ಯಪ್ಪ, ಇಲ್ಲಿ ನೋಡಿ ಗುರು. 12ನೇ ಶತಮಾನದ ಒಂದು ಶಿಲ್ಪಕಲೆ ಇದು ನೋಡು. ಆಗಿನ ಶತಮಾನದಲ್ಲಿ ಎಷ್ಟೊಂದು ಡೀಟೇಲ್ ಆಗಿ ಇದನ್ನ ವಿನ್ಯಾಸ ಮಾಡಿದ್ರಂತ ನೋಡಿ ಇಲ್ಲಿ. ವಾವ್, ಏನು ಅದ್ಭುತ ಗುರು ಇದು. ಬಾ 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 ಬಾ, ನೋಡಿ ನೋಡಿ. ಮತ್ತು ದೇವಸ್ಥಾನದ ಮಾಡಲ್, ದೇವಸ್ಥಾನ ಇದು ಹೆಂಗಿದೆ ಗೋಪುರ, ಇದು ಮಾಡಲ್ ನೋಡಿ. ಈಗ ಇದು ಈ ಥರ ನೋಡಿ ಮಾಡಲ್ ಹೆಂಗಿದೆ ಇದು. ಗರ್ಭಗುಡಿಯ ಒಂದು ಗೋಪುರ ಏನಿದೆ, ಇದೇ ಗೋಪುರನ ಮತ್ತೆ ಚಿಕ್ಕ ಚಿಕ್ಕದಾಗಿ ಅಲ್ಲಲ್ಲಿ ಇದು ಮಾಡಿದ್ದಾರೆ ನೋಡಿ. ಎಷ್ಟೊಂದು ಡೀಟೇಲ್ಸ್ ಆಗಿದೆ. ಓ ಮೈ ಗಾಡ್, ನೋಡಿ. ವಾವ್, ಯಪ್ಪ, ನೋಡಿದ್ರೆ ನೋಡ್ಬೇಕನ್ಸುತ್ತೆ. ಎಲ್ಲ ದೇವ್ರುಗಳು ಇದೆ ಇಲ್ಲಿ. ಅಲ್ಲಿ ನೋಡಿ ಕೃಷ್ಣ, ಇಲ್ಲಿ ಕೃಷ್ಣ ಇದ್ದಾನೆ, ಹಾಗೆ ಇಲ್ಲಿ ಆಂಜನೇಯ ನೋಡಿ, ಇಲ್ಲಿ ಆಂಜನೇಯ. ಇಲ್ಲಿ ಮೇಲ್ಗಡೆ ಎಲ್ಲ ಸುಮಾರು ದೇವ್ರುಗಳಿದಾವೆ. ಏನು ಇನ್ ಡೀಟೇಲ್ ಆಗಿ ನೋಡಿ, ಎಷ್ಟೊಂದು ನೋಡಿ ಇಲ್ಲಿ ಎಷ್ಟೊಂದು ಸಖತ್ತಾಗಿ ಕಾಣುತ್ತೆ ಅಂತಂದ್ರೆ ಇನ್ ಡೀಟೇಲ್ ಆಗಿ ಕಾಣುತ್ತೆ ಎಲ್ಲ ದೇವಸ್ಥಾನಗಳೆಲ್ಲ. ಪ್ರತಿ ಒಂದು ದೇವರ ಒಂದು ಶಿಲೆಗಳನ್ನ ಕೆತ್ತಿದ್ದಾರೆ ಇದರಲ್ಲಿ. ಆಗಿನ ಕಾಲದಲ್ಲಿ ಅಂದರೆ ಸುಮಾರು ಅಂದಾಜು ಮಾಡಲಾಗಿದ್ದರಿಂದ 12ನೇ ಶತಮಾನದಂತ ನೋಡಿ. ಅಂದರೆ ಪಾಶ್ಚಿಮಾತ್ಯ ಚಾಲುಕ್ಯರ ಕಾಲದ ಒಂದು ಶಿಲ್ಪಕಲೆ ಇದು. ಒಂದು ಚಾಲುಕ್ಯರ ಶಿಲ್ಪಕಲೆಯಲ್ಲಿ ಇದು ವಿನ್ಯಾಸ ಆಗಿರೋದು. ಎಷ್ಟೊಂದು ಸುಂದರವಾಗಿದೆ ನೋಡಿ. ನೋಡಿ ದೇವಸ್ಥಾನ ಈ ಥರ ಇದೆ. ಯಪ್ಪ, ಏನ್ ಗುರು, ಏನ್ ಡಿಸೈನ್ ಅದು, ಯಪ್ಪ ಈ ಥರ ಗುರು. ಅಲ್ಲಿ ನೋಡಿ ಹೆಂಗಿದೆ ಆ ಕಲ್ಲುಗಳು ನೋಡಿ, ಯಾವ ಥರ ಪೋಣಿಸಿದಾರೆ ನೋಡಿ ಇವರು, ಯಪ್ಪ. ನೋಡಿ ಇನ್ನೂ ಕೂಡ ಅಷ್ಟೊಂದು ಹಾಳಾಗಿಲ್ಲ, ಇನ್ನೂ ಹಾಗೇ ಇದೆ. ಮೇಂಟೈನ್ ಮಾಡ್ಕೊಂಡ್ ಬರ್ಬೇಕಷ್ಟೇ, ಎಲ್ಲ ಕ್ಲೀನ್ ಮಾಡಿ. ಹಾಗೆ ನೋಡಿ ಇಲ್ಲೊಂದು ದೇವಸ್ಥಾನ ಇದೆ, ನೋಡೋಣ ಬನ್ನಿ.
ಇದು ಹೊರಾಂಗಣ. ಇಲ್ಲಿ ಒಂದು ದೇವಸ್ಥಾನ ಇದೆ ನೋಡಿ, ಇಲ್ಲಿ ಒಂದು ದೇವಸ್ಥಾನ ಇದೆ. ಇದು ಅಷ್ಟೊಂದು ಇದಿಲ್ಲ, ಕಂಬಗಳು ಇದ್ದಾವೆ, ಕಂಬಗಳು ಚೆನ್ನಾಗಿದ್ದಾವೆ. ಒಳಗಡೆ ಸ್ವಲ್ಪ ವಿನ್ಯಾಸ ಮಾಡಿದ್ದಾರೆ. ಇದು ಯಾವುದು ದೇವಸ್ಥಾನ? ಓಹೋ ಹೋ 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 ಹೋ, ಉಗ್ರ ನರಸಿಂಹನ ದೇವಸ್ಥಾನ ಇದು ನೋಡಿ. ಅಲ್ಲಿ ಉಗ್ರ ನರಸಿಂಹ ಇದೆ ನೋಡಿ. ಮೇ ಬಿ ಇಲ್ಲಿ ಪೂಜೆ ಮಾಡಲ್ಲ ಅನಿಸುತ್ತೆ. ಅಲ್ಲಿ ವಿಗ್ರಹ ಇದೆ ನೋಡಿ ಉಗ್ರ ನರಸಿಂಹಂದು. ಸ್ವಲ್ಪ ಹಾಳಾಗಿದೆ ಅದು, ಸ್ವಲ್ಪ ಹಾಳಾಗ್ಬಿಟ್ಟಿದ್ದಾಗೆ. ಇದರಲ್ಲಿ ಕನ್ನಡ ಅಕ್ಷರಗಳಿದ್ದಾವೆ. ಅದು ಕನ್ನಡ ಅಕ್ಷರಗಳ ಥರ ಕಾಣುತ್ತೆ, ಬಟ್ ಕನ್ನಡ ಅಕ್ಷರಗಳು ಅನಿಸಲ್ಲ ಅದು. ಸಂಸ್ಕೃತ ಇದು, ಸಂಸ್ಕೃತದಲ್ಲಿ ಬರೆದಿದ್ದಾರೆ ಎಲ್ಲ, ಕನ್ನಡ ಅಲ್ಲ ಸಂಸ್ಕೃತ ಅದು. ನೋಡಿ, ಮತ್ತು ಇಲ್ಲಿ ನೋಡಿ ಶಿಲಾಫಲಕಗಳು, ಈ ಥರ ಕೆತ್ತನೆಗಳು. ಇಲ್ಲಿ ಈ ಕಡೆಗೆ ಇಲ್ಲಿ ನಿಲ್ಲಿಸಿದ್ದಾರೆ ಇವಾಗ. ಬೇರೆ ಕಡೆ ಇಲ್ಲೆಲ್ಲ ಸಿಕ್ಕಿದಾವೆ, ಇವೆಲ್ಲ ಸಿಕ್ಕಿದವನು ಇಲ್ಲಿ ನಿಲ್ಲಿಸಿರ್ತಾರೆ ನೋಡಿ. ಇಲ್ಲಿ ಪೂರ್ತಿ ನೋಡಿ ಶಿವ ಮತ್ತು ನಂದೀಶನ ಪೂಜಿಸ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಶಿವ ಇದ್ದಾನೆ, ಶಿವನಲಿಂಗ ಕೈ ಮುಗಿತಾ ಇದ್ದಾನೆ. ಇಲ್ಲಿ ನಂದಿ ಇದ್ದಾನೆ ಈ ಕಡೆಗೆ. ಅದ್ರ ಕೆಳಗಡೆ ಒಂದು ಶಿಲಾಫಲಕ ಇದೆ, ಅದ್ರ ಮೇಲೆ ನೋಡಿ ಯಾವ ಥರ ಬರೆದಿದ್ದಾರೆ. ಇದೆಲ್ಲ ಸಂಸ್ಕೃತ ಇದೆ ನೋಡಿ. ಶಿವನನ್ನು ಪೂಜಿಸೋದೇ ಎಲ್ಲರ ಒಂದು ಕಾಯಕ. ಇಲ್ಲಿನ ದೇವರು ಶಿವನಾಗಿದ್ದ, ಮತ್ತು ಹಾಗೆ ಭಕ್ತಿ ಮತ್ತು ನಾಟ್ಯ ಮಾಡೋದು, ಮತ್ತು ಕೆಳಗಡೆ ನೋಡಿ ಯುದ್ಧ ಮಾಡೋದು, ಕುದುರೆಗಳು, ಸೈನಿಕರು ಎಲ್ಲರಿದ್ದಾರೆ. ಮೇ ಬಿ ಇಲ್ಲಿ ಯಾವುದೋ ದೇವರು ಇರ್ಬೋದು, ಯಾರೋ ಕುಂದಿರ್ಸಿರ್ಬೇಕು, ಇವಾಗಿಲ್ಲ ನೋಡಿ. ಇಲ್ಲಿ ದೇವಸ್ಥಾನ ಇದೆ.
Thank you so much for watching my video. Please, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.